ಹಿಟರ್ ನಿಂದ ಮಗು ರಕ್ಷಿಸಲು ಹೋಗಿ ತಾಯಿ ಸಾವು. ಮನೆಯಲ್ಲಿ ನೀರು ಕಾಯಿಸಲು ಹೀಟರ್ ಹಾಕುವ ಮುನ್ನ ಎಚ್ಚರ ಎಚ್ಚರ. ಹೌದು, ಇಲ್ಲೊಂದು ಮನೆಯಲ್ಲಿ ಸ್ನಾನಕ್ಕೆ ಅಂತ ನೀರು ಕಾಯಿಸಲು ಹೀಟರ್ ಅನ್ನು ಹಾಕಲಾಗಿತ್ತು. ಆದ್ರೆ ಅದೇ ಹೀಟರ್ನಿಂದ ಒಂದು ಪ್ರಾಣವೇ ಹಾರಿ ಹೋಗಿದೆ. ಸ್ನಾನಕ್ಕೆಂದು ಹೀಟರ್ ಹಾಕಿದ್ದ ವೇಳೆ ಮಗು ಅದನ್ನು ಕೈಯಲ್ಲಿ ಹಿಡಿದಿದೆ. ಮಗುವನ್ನು ರಕ್ಷಿಸಲು ಹೋಗಿ ತಾಯಿ ಸಾವನ್ನಪ್ಪಿದ ಘಟನೆ ಆವಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೆ ದೊಮ್ಮಸಂದ್ರ ಗ್ರಾಮದಲ್ಲಿ ನಡೆದಿದೆ. ಅರುಣ ಮೃತ ದುರ್ದೈವಿ. 2 ವರ್ಷಗಳ ಹಿಂದೆಯಷ್ಟೇ ರಾಜೇಶ್ ಎಂಬುವವರನ್ನ ಮದುವೆಯಾಗಿದ್ದ ಅರುಣ ತನ್ನ ಗಂಡನೊಂದಿಗೆ ದೊಮ್ಮಸಂದ್ರದ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದರು. ತನ್ನ ಗಂಡ ಎಂದಿನಂತೆ ಕೆಲಸಕ್ಕೆ ತೆರಳಿದಾಗ ಸ್ನಾನಕ್ಕೆಂದು ಹೀಟರ್ ಮೂಲಕ ನೀರು ಕಾಯಿಸಲು ಹಾಕಿದ್ದಳು. ತನ್ನ 1.5 ವರ್ಷದ ಮಗು ಲಿತ್ವಿಕ್ ಆಟವಾಡುವಾಗ ಅದನ್ನು ಹಿಡಿದುಕೊಂಡು ಚೀರಾಡಿದಾಗ ತಾಯಿ ಅದನ್ನು ತಪ್ಪಿಸಲು ಹೋಗಿ ಗಂಭೀರ ಗಾಯಗೊಂಡಿದ್ದಳು. ಕೂಡಲೇ ಅಕ್ಕಪಕ್ಕದವರೆಲ್ಲ ಆಕೆಯನ್ನು ಸಮೀಪದ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಆದರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಆಕೆ ಸಾವನ್ನಪ್ಪಿದ್ದಾಳೆ. ಇನ್ನು ಮಗು ಕೂಡ ಗಂಭೀರವಾಗಿ ಗಾಯಗೊಂಡಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. Bureau report, NKSTV4 news, Bengaluru.
K ದಮ್ಸಂದಲ್ಲಿರೋದು. ಅವ್ರ ಮಿಸ್ಸಸ್ ಬಂದ್ಬಿಟ್ಟು ಅರುಣ ಅಂತ, ಏಜ್ ಬಂದು 30 ಇಯರ್ಸ್ ಆಗಿದೆ. ಮನೇಲಿ ಹೀಟ್ರ್ ಹಾಕಿದ್ರು. ಅದು ಹೀಟ್ರ್ ಮಗು ತಳ್ಬಿಟ್ಟಿತ್ತು ಬಕೆಟು. ಅದು ಮಗುನ ಸೇವ್ ಮಾಡೋಕ್ಕೆ ಹೋಗಿ ತಾಯಿ ಶಾಕ್ ಹೊಡೆದು ಮಗುಗಿಲೆಲ್ಲ ಸುಟ್ಟೋಗಿದೆ.
ನಿಮ್ಗೆ ಹೆಂಗೆ ಗೊತ್ತಾಯ್ತು ಈ ಥರ ಮನೇಲಿ ಆಗಿದೆ ಅಂತ? ಏನಾದ್ರು ಫೋನ್ ಮಾಡಿ?
ನಾವು ಕೆಲ್ಸಕ್ಕೆ ಹೋಗಿದ್ವಿ. ಕೆಲಸದಿಂದ ಮನೆಗೆ ಬಂದರೆ ಮನೇಲಿ ಯಾರೂ ಇರಲಿಲ್ಲ. ಬರೋಷ್ಟೊತ್ತಿಗೆ ಅದು ಸ್ವಲ್ಪ ಪ್ರಾಣ ಇತ್ತು. ಹಾಸ್ಪಿಟ್ಲ್ ಹಾಕೊಂಬಂದರೆ ಹಾಸ್ಪಿಟಲ್ಲಿ ಜೀವ ಅಂತ.
ಎಷ್ಟು ವರ್ಷ ಆಗಿತ್ತು ಸರ್ ಮದುವೆಗೆ ನಿಮಗೆ?
2 ವರ್ಷ ಆಗಿತ್ತು.
ಮಗುಗೆ ಹೇಗಿದೆ ಸರ್ ಈಗ?
ಮಗುಗೆಲ್ಲ ಸ್ವಲ್ಪ ಸುಟ್ಟೋಗಿದೆ. ಹಾಸ್ಪಿಟಲ್ Apollo hospital, Manipal hospital.
ಗಂಟೆಗೆ ಬಂದೆ, ಅಷ್ಟೊತ್ತಿಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ರು ಅವ್ರನ್ನ. ಬಟ್ ಏನಾಯ್ತಂತ ಗೊತ್ತಿಲ್ಲ, ಹೀಟ್ರೆಲ್ಲ ಸ್ವಲ್ಪ ಬಿಸಿ ನೀರ್ದು ಇದಾಗಿಬಿಟ್ಟು ಮಗುಗೂ ಸ್ವಲ್ಪ ಗಾಯ ಆಗಿದೆ ಅಂತ ಇದ್ದಾರೆ. ಅವ್ರು ಮಣಿಪಾಲ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದಾರೆ. ತಾಯಿನ ಮಾತ್ರ ಇಲ್ಲಿ ಹಾಸ್ಪಿಟ್ಲಲ್ಲಿ, ಬೆಲ್ತೂರಲ್ಲಿ ಒಂದು ಹಾಸ್ಪಿಟ್ಲ್ ಇತ್ತು, ಅಲ್ಲಿ ಅಡ್ಮಿಟ್ ಮಾಡಿದ್ರು.
ಏನಾಗಿದೆ ತಾಯಿ?
ತಾಯಿ ಇಲ್ಲ ಇನ್ನು.
ಮಗು ಮೇಡಮ್ ಕಂಡೀಷನ್?
ಮಗು ಕಂಡೀಷನ್ ಅದೇನೋ ಪ್ಲಾಸ್ಟಿಕ್ ಸರ್ಜರಿ ಮಾಡಬೇಕು ಅಂತ ಹೇಳ್ತಾರೆ. ಆ ಹುಡ್ಗಿಗೆ ಫೋನ್ ಮಾಡಿ ಕೇಳಿದ್ದಕ್ಕೆ ಗೊತ್ತಿಲ್ಲ ಮಗುದು.
ನಿಮ್ಗೆ ಯಾವಾಗ ಗೊತ್ತಾಗಿದ್ದಿದ್ದು?
ಇದು ನಾನು ಅದೇ ಮಧ್ಯಾಹ್ನ 1 ಗಂಟೆ ಕೆಲಸದಿಂದ ಬಂದಾಗ ಗೊತ್ತಾಗಿದ್ದು ನನಗೆ.
ಅವ್ರಿಗೆ ಎಷ್ಟಿರ್ಬೋದು ಮೇಡಮ್ ಏಜು ತಾಯಿ ಅವ್ರ?
1.5 ವರ್ಷ ಮಗು ಅವ್ರಿಗೆ ಪಾಪ.
ದೊಡ್ಡವರು?
ದೊಡ್ಡ ಮಗು ಇಲ್ಲ.
ಅಲ್ಲ, ತೀರ್ಕೊಂಡ್ರಲ್ಲ ಅವ್ರಿಗೆ?
ಅವ್ರಿಗೆ ಒಂದು 30ನೋ 35 ಇರ್ಬೋದು ಅನ್ನಿಸ್ತೈತೆ ನನಗೆ.
ಏನು ಹೆಸ್ರಕ್ಕ ಅವಳದು?
ಅವ್ರ ಹೆಸ್ರು ನನಗೆ ಗೊತ್ತಿಲ್ಲ ಅಷ್ಟು. ನಾನು ಮಾತಾಡಲ್ಲ ಇದಾಗಿ ಏನೋ ಮಾತಾಡ್ತೀನಿ.
ಎಲ್ಲಿರೋದಕ್ಕ ಜಾಗ ಇದು? ಎಲ್ಲಿ?
ಇದು ಇಲ್ಲಿ ಒಳಗಡೆ ಆಗಿರೋದು.
ಈ ಊರ್ದು ಏನು ಹೆಸರು?
K Dommasandra. ಹಾಂ, government school back side. ಇದು ಗೌರ್ಮೆಂಟ್ ಸ್ಕೂಲೇ ಅಂತ ಇಲ್ಲಾಗಿರೋದು.
ನಿಮ್ಮ
ಅದು ಗೀಸರಿಂದ ಆಗಿರೋದು ಅಂತನಾ?
ಗೀಝರ್ ಇಲ್ಲ, ಬಿಸಿ ನೀರ್ದು ಹೀಟರಿಂದ ಅಲ್ಲಿ ಇಕ್ಕಿದ್ದಾರೆ.
ಅದೇ ಹೀಟರ್.
ಅದು ಏನಾಗಿರ್ಬೋದು ಅನ್ನಿಸ್ತೈತೆ ನನಗೆ. ಬಿದ್ದೋಗಿರುತ್ತೆ, ಬಿಸಿ ಆಗಿಬಿಟ್ಟಿರ್ತೈತೆ, ಮಗು ಮುಟ್ಟೋಗು ಏನೋ ಅಂತ ಗೊತ್ತಿಲ್ಲ ನಮಗೆ. ಅದು ಹೀಟ್ರೆಲ್ಲ ಫುಲ್ ಪೀಸ್ ಪೀಸ್ ಆಗಿಬಿಟ್ಟಿದೆ.
ಓಕೆ ಓಕೆ
ಇದಂತ ನೀವು ನೋಡಿದ್ರ ಒಳಗಡೆ ಇರೋದಂತ?
ನಿಮ್ಮ ಹೆಸ್ರಕ್ಕ?
ಹಾಂ ಮೇಡಮ್.
ನನ್ನ.